Hi friends, welcome back to my channel Geethamanju Gubbigoodu ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಬಂದು ಫ್ರೈಡೇ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಅದನ್ನು ನಾನು ಮಾರ್ನಿಂಗ್ ಎಂಡ್ ಮಾಡಿದ್ದೆ, ಮತ್ತು ಅದು ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಅವತ್ತು ಬಂದು ನಾನು ಹೇಳ್ದಂಗೆ ನಮ್ಮ ಮನೆ ದೇವ್ರದ್ದು ರಥೋತ್ಸವ ಇದ್ದಿದ್ದರಿಂದ, ನಮ್ಮ ಮನೆ ದೇವ್ರು ಬಂದು ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ, ಅವತ್ತು ಬಂದು ದೇವ್ರದ್ದು ರಥೋತ್ಸವ ಇತ್ತು. ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಪ್ರಸಾದಕ್ಕೆ ಬಂದು ನಾನು ಪಾಯಸನ ಮಾಡ್ಕೊಳ್ತಾ ಇದ್ದೆ. ಅವಲಕ್ಕಿನ ಬಳಸ್ಕೊಂಡು ನಾನು ಬಂದು ಪ್ರಸಾದನ ಮಾಡ್ಕೊಳ್ತಾ ಇದ್ದೆ ಪೂಜೆಗೆ. ಅದೇ ನಮ್ಮ ಮನೆ ದೇವರಿಗೆ ಅಂದರೆ ಮಾಮೂಲಿ ಪೂಜೆಗೆಲ್ಲ ಏನಾದ್ರು ಸಿಹಿ ಏನಾದರೂ ಮಾಡಿ ಈ ಕೋಸಂಬರಿ, ಅನ್ನ ಸಾಂಬಾರು ಮತ್ತು ಈ ರೀತಿ ಪಾಯಸ ಏನಾದ್ರು ಇಟ್ಟು ಪೂಜೆ ಮಾಡೋದಂತೆ ಆ ರೀತಿ ನಡೆಸ್ಕೊ ಬಂದಿದ್ದಾರೆ. ನಾನು ಬಂದು ಇಲ್ಲಿ ಬ ಜಸ್ಟ್ ಹಂಗೆ ಸ್ವೀಟು ಏನಾದ್ರು ಮಾಡಿಡೋಣ ಅಂಥೇಳಿ ಈ ರೀತಿ ಅವಲಕ್ಕಿನ ಬಂದು ಯೂಸ್ ಮಾಡಿಕೊಂಡು, ಇದಾದರೆ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಹಾಗಾಗಿ ಏನಿಲ್ಲ, ಜಸ್ಟ್ ಹಾಲಿಗೆ ಶುಗರ್ನ ಒಂದು ಟೂ ತ್ರೀ ಸ್ಪೂನ್ ಶುಗರ್ನ ಆ್ಯಡ್ ಮಾಡಿ ಅವಲಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡು ಅದನ್ನು ಹಾಕ್ಕೊಂಡು ನೆಕ್ಸ್ಟು ಡ್ರೈ ಡ್ರೈ ಫ್ರೂಟ್ಸ್ನ ಬಂದು ಹಾಗೇ ಚಿಕ್ಕ ಚಿಕ್ಕದಾಗಿ ಜಜ್ಬಿಟ್ಟು ಹಾಕ್ಕೊಳ್ಳೋದಷ್ಟೇ. ಸಿಂಪಲ್ಲಾಗೂ ಇರುತ್ತೆ ಮತ್ತು ಬೇಗನೂ ಆಗುತ್ತೆ. ನಮ್ಮನೇಲಿ ಬಂದು ಮಕ್ಕಳಿಗೆ ಈ ರೀತಿ ಅವಲಕ್ಕಿ ಪಾಯಸ ತುಂಬಾ ಇಷ್ಟ. ಹಾಗಾಗಿ ನಾನು ಏನಾದರೂ ಈ ರೀತಿ ಕ್ವಿಕ್ಕಾಗಿ ಏನಾದ್ರು ಮಾಡ್ಕೋಬೇಕು ಅಂದಾಗ ಮಾಡ್ಕೊಳ್ತಿರ್ತೀನಿ. ಹಾಗೆಯೇ ದೇವ್ರ ಮನೆಯೂ ಬಂದು ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಎಲ್ಲನೂ ಫೋಟೋ ಎಲ್ಲ ಎತ್ತಿ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅಂತ ಎತ್ತಿಟ್ಕೊಂಡು ಇಲ್ಲಿ ಹಾಗೆ ದೇವ್ರ ಮನೆ ಹೊಸ್ಲಿಗೆ ಬಂದು ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಆಚೆಲೆಲ್ಲ ಮನೆಯೆಲ್ಲ ಒರೆಸಿದಾಗಿತ್ತು, ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಮುಗ್ದಿತ್ತು. ಇದು ಜಸ್ಟ್ ಪೂಜೆದೊಂದು ಬ್ಯಾಲೆನ್ಸ್ ಇತ್ತು, ಮಗನ ಸ್ಕೂಲಿಂದ ಕರ್ಕೊಂಡು ಬರಬೇಕಾಗಿತ್ತು. ಹಾಗಾಗಿ ಮನೆಯವರು ಬಂದು ಸೆಕೆಂಡ್ ಶಿಫ್ಟ್ ಹೋಗಿದ್ದರು. ಅವರೆಲ್ಲ ಹೊರಟ ಮೇಲೆ ಅವ್ರಿಗೂ ಎಲ್ಲ ಬಾಕ್ಸ್ಗೆಲ್ಲ ಊಟಕ್ಕೆಲ್ಲ ರೆಡಿ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ನಾನು ಪೂಜೆದೆಲ್ಲ ಸಂಜೆ ಇಟ್ಕೊಂಡೆ. ಹಾಗೆಯೇ ಅವರು ಡ್ಯೂಟಿಗೆ ಹೊರ್ಟ ಮೇಲೆ ಮ ಇವನು ಚ ಪೂರ್ವಿನ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದು ಅವರಿಗೂ ಮಕ್ಕಳಿಗೂ ಎಲ್ಲ ಸ್ನಾನನ ಮಾಡಿಸಿ ಆಮೇಲೆ ಸಂಜೆ ಈವ್ನಿಂಗು ಪೂಜೆನ ಮಾಡ್ಕೊಳ್ತಾ ಇದ್ವಿ. ದೇವ್ರ ಮನೆಯದೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆಯೇ ಪ್ರಸಾದದ್ದು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಮಾಡಿಕೊಂಡು ಹಾಗೆ ಮಕ್ಳ ಹತ್ರನೂ ಅವರೂ ಇಬ್ರಿಗೂ ಸ್ನಾನ ಮಾಡಿಸಿದೆ. ಹಾಗಾಗಿ ಪೂಜೆ ಮಾಡಿಸ್ದೆ. ನನ್ನ ಮಗ ಬಂದು ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ರೆ ಸುಮ್ಮನೆ ಇರಲ್ಲ, ಸುಮ್ಮನೆ ಹೋಗಿ ಏನೇನಾರು ಕೋತಿ ಚೇಷ್ಟೆ ಮಾಡ್ತಿರ್ತಾನೆ. ಮೊದಲು ಹಂಗೇನು ಮಾಡ್ತಿರ್ಲಿಲ್ಲ, ಈಗ ಏನಾದ್ರು ಇಟ್ಬಿಟ್ಟು ನಾನು ಬೇರೆ ಏನಾದ್ರು ಮಾಡ್ತಿದ್ರೆ ಆ ಕ್ಯಾಮ್ರಾ ಮುಂದೆ ಬಂದು ಆ ರೀತಿ ಹಿಂಗೆಲ್ಲ ಮೂತಿ ಎಲ್ಲ ಹಿಂಗೆ ಆಡಿಸ್ಕೊಂಡು ಇದು ಮಾಡೋದು, ಹಂಗೆ ಮಾಡೋಕ್ಕೆ ಶುರು ಮಾಡವನೆ. ಓಕೆ, ನೆಕ್ಸ್ಟು ಪೂಜೆ ಕೆಲಸ ಎಲ್ಲ ಮುಗಿಸಿ ಸಂಜೆ ಅಲ್ಲಿ ಈವ್ನಿಂಗ್ ಅಂದರೆ ಫೈವ್ ಓ ಕ್ಲಾಕ್ ಮೇಲಾಗಿತ್ತು.
ಓಕೆ ಅಂತೇಳಿ ಫಸ್ಟು ಪೂಜೆ ಕೆಲಸನ ಮುಗಿಸ್ಕೊಂಡು ಹಾಗೆಯೇ ಮಕ್ಕಳಿಗೂ ಎಲ್ಲ ಸ್ವಲ್ಪ ಆರತಿ ಎಲ್ಲ ಕೊಟ್ಟು, ಅವರಿಗೂ ಸ್ವಲ್ಪ ಎಲ್ಲ ಇದು ಮಾಡಿ ಪ್ರಸಾದದೆಲ್ಲ ಕೊಟ್ಟು ರೆಡಿ ಮಾಡಿಕೊಂಡೆ. ಹಾಗೆಯೇ ಅವನ ಮಕ್ಕಳಿಗೂ ಸ್ವಲ್ಪ ಓದಿಸ್ಬೇಕಾಗಿತ್ತು. ಅಷ್ಟರ ಪೂಜೆ ಕೆಲಸ ಎಲ್ಲ ಮುಗಿದ್ರೆ ಬೇರೆ ಏನು ಮಾಡ್ಬೋದಲ್ಲ ಅಂತೇಳಿ ಮಾಡ್ಕೊಳ್ತಾಯಿದ್ದೆ. ಲಾಸ್ಟಲ್ಲಿ ಬಂದು ನೈವೇದ್ಯನ ಇಟ್ಟು ಪೂಜೆನ ಕಂಪ್ಲೀಟ್ ಮಾಡಿದೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಸಂಡೇ ಮನೆಯವ್ರ ಕಂಪ್ನಿಯವ್ರದ್ದು ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಸಂಡೇ ಬಂದು ಮನೆಯವ್ರಿಗೆ ರಜೆ ಇತ್ತು. ನೈಟು ಹೋಗೋಕ್ಕಾಗಲಿಲ್ಲ, ಅವರು ಸೆಕೆಂಡ್ ಶಿಫ್ಟ್ ಹೋಗಿದ್ದರಿಂದ. ಹಾಗಾಗಿ ಸಂಡೇ ರಜೆ ಇರುತ್ತಲ್ಲ, ಹಾಗಾಗಿ ಸಂಡೇ ಹೋಗೋಣ ಅಂತ ಹೇಳಿ ಈ ರೀತಿ ರೆಡಿ ಆಗ್ತಿದ್ದೆ. ಮಕ್ಕಳನ್ನೆಲ್ಲ ಬೇಗನೆ ರೆಡಿ ಮಾಡಿಟ್ಟರೆ ಹೊರಗಡೆ ಆಟ ಆಡೋದಕ್ಕೆ ಅಂತ ಹೋಗ್ಬಿಡ್ತಾರೆ. ಹಾಗಾಗಿ ಸ್ನಾನ ಮಾಡಿಸ್ಬಿಟ್ಟು ಹಾಗೇ ಜಸ್ಟ್ ಬಟ್ಟೆ ಹಾಕಿ ಹಂಗೆ ನಿಲ್ಲಿಸಿದ್ದೆ, ರೆಡಿ ಮಾಡಿರಲಿಲ್ಲ. ನಾನು ಫಸ್ಟು ರೆಡಿ ಆಗಿಬಿಟ್ಟು ಹೊರಡೋ ಟೈಮಿಗೆ ರೆಡಿ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಹೊರಗಡೆ ಹೋಗಿ ಸೈಕಲ್ ಎತ್ಕೊಂಡು ಆಟ ಆಡಲಿಕ್ಕೆ ಅಂತ ಹೋಗಿ ಬಟ್ಟೆ ಎಲ್ಲ ಹೋಗೋಕ್ಕೂ ಮುಂಚೆನೇ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಿಡ್ತಾರೆ. ಹಾಗಾಗಿ ನಾವು ಫಂಕ್ಷನ್ನಿಗೆ ನಾವೆಲ್ಲ ರೆಡಿಯಾಗಿ ಹೊರಟ ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಮಕ್ಕಳನ್ನ ಬಂದು ರೆಡಿ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಫಸ್ಟು ರೆಡಿ ಆಗಿಬಿಟ್ಟು ಈ ಚಿಕ್ಕವನಿಗೆ ಬಂದು ಹಾಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ದೊಡ್ಡ ಮಗನಿಗೂ ಅವನಿಗೂ ಸ್ವಲ್ಪ ರೆಡಿನ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ಅವರಪ್ಪನೂ ಬಂದೆಲ್ಲ ಹೊರಗಡೆ ಹೋಗಿದ್ರು, ಅವರು ಬಂದು ರೆಡಿ ಆಗ್ತೀನಿ ಅಂತೇಳಿ. ನಾವಂದರೆ ಇಲ್ಲೇ ಫಂಕ್ಷನ್ ನಿಯರ್ ಚೌಟ್ರಿ ಬಂದು ಇಲ್ಲೇ ನಿಯರ್ ಇರೋದ್ರಿಂದ ಲೇಟಾಗೆ ಹೊರಟ್ವಿ, ಬೇಗ ಏನೂ ಹೋಗೋಕ್ಕೋಗಲಿಲ್ಲ, ನಮ್ಮ ಪಕ್ಕದ ರೋಡಲ್ಲೇ. ಹಾಗಾಗಿ ನಾವು ಲೇಟಾಗಿ, ಅಂದರೆ ಮಕ್ಕಳು ಬೇಗನೆ ಹೊರಟ್ರೆ ಅಲ್ಲಿ ಇವ್ರನ್ನ ಮ್ಯಾನೇಜ್ ಮಾಡೋದು ಕಷ್ಟ, ಸುಮ್ಮನೆ ಒಂದು ಕಡೆ ಕೂರಲ್ಲ, ಹಾಗಾಗಿ ಲೇಟಾಗೆ ಹೊರಟ್ವಿ. ನೆಕ್ಸ್ಟು ಹೋಗಿ ಅಲ್ಲೆಲ್ಲ ಫಂಕ್ಷನ್ದೆಲ್ಲ ಮುಗಿಸ್ಕೊಂಡು, ಅಂದರೆ ಮದುವೆ ಫಂಕ್ಷನ್ ಇದ್ದಿದ್ದು, ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆಯೇ ಅವನು ಸ್ವಲ್ಪ ಆರ್ಕೆಸ್ಟ್ರಾದವ್ರೇನೋ ಇದ್ದರು, ಇವನು ಬಂದು ಸಾಂಗ್ ಹೇಳ್ತೇನೆ ಅಂತ ನನ್ನ ಮಗ ಕೂಡ ಹಂಗೆ ಹೇಳ್ತಾ ಇದ್ದ, ಹಂಗೆ ಸುಮ್ಮನೆ ಕೆಳಗಡೆ ನಿಂತ್ಕೊಂಡು. ನೆಕ್ಸ್ಟು ಅದೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಊಟನ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಹೊರಟ್ವಿ. ಟೂ ತರ್ಟಿ ಆಗಿತ್ತು ಅನಿಸುತ್ತೆ. ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಸ್ವಲ್ಪ ರೆಸ್ಟ್ ಮಾಡಲಿ ಅಂತೇಳಿ ಬೆಳಗ್ಗೆಲ್ಲ ಬೇಗ ಎದ್ಬಿಟ್ಟಿದ್ರು. ಹಾಗಾಗಿ ಅವರು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಮದುವೆ ಫಂಕ್ಷನ್ನಿಂದ ಬಂದಮೇಲೆ ಮಲಗಿಸ್ಬಿಟ್ಟಿದ್ವಿ. ಎಲ್ಲ ಇಬ್ಬರು ಮಲಗಿಬಿಟ್ಟಿದ್ರು. ನೆಕ್ಸ್ಟು I five ಓ ಕ್ಲಾಕಿಗೆಲ್ಲ ಎದ್ದು ಸ್ವಲ್ಪ ಹಾಲೆಲ್ಲ ಕ ಮಾಡಿಕೊಟ್ಟು ಕುಟ್ಕೊಂಡು ಪಾರ್ಕ್ಗೆ ಅಂತ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಅವರಪ್ಪ ಜೊತೆ ಹೋದರು. ಅಲ್ಲೋಗಿ ಸ್ವಲ್ಪ ಇವನು ಬ್ಯಾಡ್ಮಿಂಟನ್ನು ಮತ್ತು ಎಲ್ಲ ಇವನು ಬಂದು ಕ್ರಿಕೆಟ್ ಎಲ್ಲ ಆಡ್ತೀನಿ ಅಂತ ಎಲ್ಲ ಎತ್ಕೊಂಡು ಬಂದರು. ಬಟ್ ಅಲ್ಲೆಲ್ಲ ವಾಕ್ ಮಾಡ್ತಿರ್ತಾರಲ್ಲ, ಅವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಬೇಡ ಅಂತ ಹೇಳಿ ಕರ್ಕೊಂಡು ಬಂದುಬಿಟ್ವಿ. ಜಾಸ್ತಿ ಟೈಮಲ್ಲಿರಲಿಲ್ಲ, ಸ್ವಲ್ಪ ಆಟ ಆಡಿಸ್ಕೊಂಡು ಬಾಲೆಲ್ಲ ತೆಗ್ದು ಅಲ್ಲಿ ವಾಕ್ ಮಾಡ್ತಿರ್ತಾರಲ್ಲ ಸೈಡಲ್ಲಿ ಹೊಡೆದ್ಬಿಡ್ತಾರೆ, ಏನಕ್ಕೆ ಬೇಡ ಅಂತೇಳಿ. ನೆಕ್ಸ್ಟ್ ಹಾಗೆ ಇತ್ವಲ್ಲ ನಮ್ಮದು ಇಲ್ಲೇ ಸೈಟ್ ಹತ್ರ ಹೋಗಿ ಬರೋಣ, ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ, ಟೈಮ್ ಇದೆಯಲ್ಲ ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ತುಂಬ ಹೋಗ ಹೋಗೋಕ್ಕಾಗಿರಲಿಲ್ಲ. ಅದೇನೋ ಕರೆಂಟಿಂದೆಲ್ಲ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ, ಇನ್ನು ವಾಟರ್ ಕನೆಕ್ಷನ್ದೊಂದು ಬ್ಯಾಲೆನ್ಸ್ ಇದೆ ಅಂತ ಎಲ್ಲೋ ಹೇಳ್ತಿದ್ರು ಅಂತ ಹೇಳಿದ್ರು. ಹಾಗಾಗಿ ನಾವು ಆ ಸೈಡು ಹೋಗೋಕ್ಕೆ ಆಗಿರಲಿಲ್ಲ. ಸರಿ ಅಂತ ಹೋಗಿ ಬರೋಣ ಅಂತ ಈವ್ನಿಂಗ್ ಅಲ್ಲೇ ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ, ಆವಾಗ ಹೊರಟ್ವಿ. ಹಾಗೆ ಹೋಗ್ತಾ ಜಸ್ಟ್ ಹಂಗೆ ವೀಡಿಯೋ ಮಾಡಿಕೊಂಡೆ. ಕರೆಂಟದ್ದೆಲ್ಲ ಕಂಪ್ಲೀಟ್ ಆಗಿದೆ, ಬಟ್ ವಾಟರ್ ಕನೆಕ್ಷನ್ ಒಂದು ಆಗಿಲ್ಲ. ಅವರಂದರೆ ಯಾರ್ಯಾರು ಕನ್ಸ್ಟ್ರಕ್ಷನ್ ಶುರು ಮಾಡಿದ್ರೆ ವಾಟರ್ ಕನೆಕ್ಷನ್ನು ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಆಲ್ರೆಡಿ ನಮ್ಮ ಎದುರುಗಡೆ ಒಂದು ಲೇಔಟ್ ಇದೆ, ಅಲ್ಲೆಲ್ಲ ಆಲ್ರೆಡಿ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕಿಂದನೇ ಮನೆಗಳೆಲ್ಲ ಆಗಿದೆ. ಈ ವೀಕಲ್ಲೂ ಬಂದು ರೀಸೆಂಟಾಗಿ ಇದ್ರ ಹಿಂಭಾಗ ಬಂದು ನಾಲ್ಕೈದು ಗೃಹ ಪ್ರವೇಶ ಆಯಿತು ಅಂತ ಹೇಳ್ತಾಯಿದ್ರು. ನಮ್ಮಲ್ಲೇನೆಂದರೆ ನಮ್ಮ ಲೇಔಟಲ್ಲಿ ಬಂದು ಒಬ್ರೂ ಸ್ಟಾರ್ಟ್ ಮಾಡಿಲ್ಲ. ಇದು ಬಂದು ಅದು ಎದುರುಗಡೆ ನಮ್ಮ ಲೇಔಟು. ನಮ್ಮದು ಇದು ಬಂದು ಒಂದು ಫೋರ್ ಫೈವ್ ಇಯರ್ಸ್ ಮೇಲೇ ಆಯಿತು. ಬಟ್ ಏನಂದರೆ ಮಕ್ಕಳು ಎಲ್ಲ ಚಿಕ್ಕವ್ರು ಇರೋದ್ರಿಂದ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗಲಿ ಅಂತ ಹೇಳಿ ನಾವು ಕನ್ಸ್ಟ್ರಕ್ಷನ್ ಏನು ಶುರು ಮಾಡಿಲ್ಲ. ಬಟ್ ಬೇರೆಯವರೆಲ್ಲ ಆಲ್ರೆಡಿ ಬಂದಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ. ಅಲ್ಲೇ ಒಬ್ಬರು ಮನೆಯವ್ರು ಬಂದು ವಾಕ್ ಮಾಡ್ತಾಯಿದ್ರು, ಅವ್ರು ಬಂದು ಅವರು ಟೀಚರ್ ಅಂತೆ, ಅವರೂ ಬಂದು ಎಲ್ಲ ಹೇಳ್ತಾಯಿದ್ರು, ಏನಿಲ್ಲ ಸರ್ ಆರಾಮಾಗಿರ್ಬೋದು, ನಾನು ಬಂದು ಟೂ ಇಯರ್ಸ್ ಆಯಿತು, ಆರಾಮಾಗಿದ್ದೀವಿ ಏನಿಲ್ಲ ಅಂತ ಎಲ್ಲ ಮಾತಾಡ್ತಾಯಿದ್ರು. ಅವ್ರ ಮನೆಗೆ ಕೂಡ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬಂದ್ವಿ. ಇಲ್ಲಿ ಮಕ್ಕಳು ಬಂದು ಸ್ವಲ್ಪ ಆಟ ಆಡ್ತಾಯಿದ್ರು. ನೆಕ್ಸ್ಟು ಅಲ್ಲೆಲ್ಲ ಮುಗಿಸ್ಕೊಂಡು ಆನ್ the way ಬರ್ತಾ ಅಲ್ಲೊಂದು <laughs> ಸಂತೆ ಇರುತ್ತೆ. ತುಂಬ ದಿನ ಆಗಿತ್ತು ಈ ಸಂತೆ ಕಡೆ ಎಲ್ಲ ಹೋಗಿ ಹೋಗೋಣ ನೋಡೋಣ ಅಂತ ಹೇಳಿ ಹಂಗೆ ಒಬ್ಬ ಹೊರಟ್ವಿ. ಅಲ್ಲಿಂದ ಮೇ ನಮ್ಮ ಸೈಟಿಂದ ಒಂದು ಸ್ವಲ್ಪ ದೂರ ಮೇಯ್ನ್ ರೋಡಿಗೆ ಬಂದರೆ ಈ ರೀತಿ ಸಂತೆ ಏನೋ ಕಟ್ಟಿದ್ರು. ಹಾಗಾಗಿ ಹೋಗೋಣ ನೋಡೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ಇವನು ಚಿಕ್ಕವನು ಬಂದು ಗೋ ನಾನು ದುಡ್ಡೆಲ್ಲ ಸೇವ್ ಮಾಡಿ ಇಟ್ಕೊಬೇಕು ಅಂತೇಳಿ ಗೋ ಗೋಲ್ಕ ಬೇಕಂತೇಳಿ ತೆಗೆಸ್ಕೊಳ್ತಿದ್ದ. ಸರಿ ಅಂತ ಅವನಿಗೆ ತಗೊಟ್ಬಿಟ್ಟು ಹಾಗೇ ತರಕಾರಿ ಎಲ್ಲ ಹೆಂಗಿದೆ ಅಂದರೆ ಇಲ್ಲೆಲ್ಲ ಫ್ರೆಶ್ ಆಗಿರುತ್ತೆ ತರಕಾರಿ ಎಲ್ಲ, ಹಾಗಾಗಿ ನೋಡೋಣ ಅಂತ ಹೊರಟ್ವಿ. ಒಂದು ಸ್ವಲ್ಪ ಮನೆಗೆಲ್ಲ ತರಕಾರಿ ಏನೇನು ಬೇಕೋ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಮನೆಗೆ ಬಂದ್ವಿ.
ನೆಕ್ಸ್ಟ್ ಡೇ ಬಂದು ಸ್ವಲ್ಪ ಗ್ರಾಸರಿ ಕೂಡ ತಗೊಂಡು ಬಂದ್ವಿ. Okay friends, thanks for watching. ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಿದ್ದೀನಿ. Okay friends, thanks for watching. Next ವಿಡಿಯೋದಲ್ಲಿ ಸಿಗೋಣ. Thanks everyone.